ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಪೃಥ್ವಿಲೋಕ ಯೂಟ್ಯೂಬ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕಾರಣಾಂತರಗಳಿಂದ ಇಷ್ಟು ದಿವಸ ವಿಡಿಯೋ ಹಾಕಿಲ್ಲ, ಹಾಗಾಗಿ ಇನ್ನು ಮುಂದೆ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕ್ತೀನಿ. ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಸಂಕಷ್ಟಹರ ಚತುರ್ಥಿ, ಅದರಲ್ಲೂ ಈ ವರ್ಷದ ಅಂದರೆ ವಿಶ್ವವಸುನಾಮ ಸಂವತ್ಸರದಲ್ಲಿ ನಮಗೆ ಚೈತ್ರ ಮಾಸದಲ್ಲಿ ಈ ವರ್ಷದ ಮೊದಲ ಸಂಕಷ್ಟಹರ ಚತುರ್ಥಿ ಬಂದಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಸಂಕಷ್ಟಹರ ಚತುರ್ಥಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಸರ್ವ ಸಂಕಷ್ಟಗಳನ್ನು ನಿವಾರಿಸುವ ಒಂದು ವ್ರತ ಅಂತಲೇ ಕರಿತೀವಿ. ಅಷ್ಟೇ ಅಲ್ಲದೆ ಈ ಮೊದಲನೇ ಒಂದು ಈ ಒಂದು ಸಂಕಷ್ಟಹರ ಚತುರ್ಥಿ ತುಂಬಾ ವಿಶೇಷವಾದ ಯೋಗದಲ್ಲಿ ಕೂಡಿ ಬಂದಿದೆ ಸ್ನೇಹಿತರೆ. ಅದರಲ್ಲೂ ಬುಧವಾರ ಬಂದಿದೆ ಮತ್ತು ಅಮೃತ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ ಅಂತ ಏನು ಕರಿತೀವಲ್ಲ, ಆ ಒಂದು ಶಿವಯೋಗದಲ್ಲಿ ಇಂತಹ ಒಂದು ಸಂಕಷ್ಟಹರ ಚತುರ್ಥಿ ಬಂದಿರೋದ್ರಿಂದ ಇದರ ಒಂದು ಮಹತ್ವ ಇನ್ನೂ ಸಹ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ತಡ ಮಾಡೋದು ಬೇಡ. ಈ ಸಂಕಷ್ಟಹರ ಚತುರ್ಥಿ ಸಂಕಷ್ಟಹರ ಚತುರ್ಥಿ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಅಮೃತ ಸಿದ್ಧಿಯೋಗದ ಮಹತ್ವವೇನು, ಈ ಸ ಬುಧವಾರ ಸಂಕಷ್ಟಹರ ಚತುರ್ಥಿ ಬಂದಿರೋದ್ರಿಂದ ಅದರ ಮಹತ್ವವೇನು, ಹಾಗೆ ಸಂಕಷ್ಟಹರ ಚತುರ್ಥಿ ವ್ರತಕಥೆ ಏನು, ಪೂರ್ವಕಥೆ ಮತ್ತು ಈ ಒಂದು ಸಂಕಷ್ಟಹರ ಅಂದರೆ ಚೈತ್ರ ಮಾಸದಲ್ಲಿ ಮಹಾಗಣಪತಿಯನ್ನು ನಾವು ವಿಕಟ ಮಹಾಗಣಪತಿ ಅಂತ ಪೂಜೆ ಮಾಡ್ತೀವಿ. ಹಾಗಾಗಿ ಈ ವಿಕಟ ಮಹಾಗಣಪತಿಯ ವ್ರತಕಥೆ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಅಡೆತಡೆಗಳನ್ನ ತೆಗೆದುಹಾಕೋದಕ್ಕೆ ಮತ್ತು ಗಣೇಶನ ಆಶೀರ್ವಾದವನ್ನು ನಾವು ಪಡೆಯೋದಕ್ಕೆ, ಸಂತೋಷ ಮತ್ತು ಸಮೃದ್ಧಿಯನ್ನು ತರಲು ವಿಕಟ ಸಂಕಷ್ಟ ಚತುರ್ಥಿಯನ್ನು ನಾವು ಆಚರಿಸೋದು ತುಂಬಾ ಮುಖ್ಯ ಆಗಿದೆ. ಅದರಲ್ಲೂ ಬುಧವಾರ ಬರುವ ಸಂಕಷ್ಟಹರ ಚತುರ್ಥಿಗೆ ವಿಶೇಷ ಮಹತ್ವನೇ ಇದೆ. ಈ ದಿನ ಗಣೇಶನನ್ನು ಪೂಜಿಸೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಅನ್ನುವ ಒಂದು ನಂಬಿಕೆಯೂ ಸಹ ಇದೆ. ಹಾಗಾಗಿ ಗಣೇಶನನ್ನು ಪ್ರತಿಯೊಬ್ಬರೂ ಸಹ ಪೂಜಿಸ್ತಾರೆ ಸ್ನೇಹಿತರೆ. ಇನ್ನು ಸಂಕಷ್ಟಹರ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯು ಏಪ್ರಿಲ್ ಹದಿನಾರನೇ ತಾರೀಕು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಹದಿನಾರು ನಿಮಿಷಕ್ಕೆ ಪ್ರಾರಂಭವಾಗಿ ಈ ತಿಥಿಯು ಗುರುವಾರ ಏಪ್ರಿಲ್ ಹದಿನೇಳರ ಏಪ್ರಿಲ್ ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಈ ದಿನ ಚಂದ್ರೋದಯದ ಸಮಯದಲ್ಲಿ ಪೂಜೆಯನ್ನು ಮಾಡಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಏಪ್ರಿಲ್ ಹದಿನಾರನೇ ತಾರೀಕು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ನಾವು ಬುಧವಾರ ದಿವಸ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಇನ್ನು ಈ ಸಂಕಷ್ಟಹರ ಚತುರ್ಥಿ ಬುಧವಾರ ಬಂದಿರೋದರ ವಿಶೇಷತೆ ಏನು ಮತ್ತು ಅಮೃತ ಸಿದ್ಧಿಯೋಗದ ಮಹತ್ವವೇನು ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಅಮೃತ ಸಿದ್ಧಿಯೋಗದ ಮಹತ್ವವನ್ನು ನಾವು ನೋಡೋದಾದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಬಹುಮುಖ್ಯವಾದ ಮತ್ತು ಅಪರೂಪದ ಒಂದು ಯೋಗವಾಗಿದೆ. ಈ ಯೋಗವು ಕೆಲವೊಂದಷ್ಟು ವಿಶಿಷ್ಟ ತಿಥಿ, ವಾರ ಮತ್ತು ನಕ್ಷತ್ರಗಳ ಸಂಯೋಜನೆಯಿಂದ ಉಂಟಾಗುತ್ತದೆ. ಇದು ಶ್ರೇಷ್ಠ ಮತ್ತು ಶುಭದಾಯಕ ಅಂತಾನೂ ಹೇಳ್ತಾರೆ ಸ್ನೇಹಿತರೆ. ಇನ್ನು ಅಮೃತ ಸಿದ್ಧಿಯೋಗದ ದಿನ ಯಾವುದೇ ಒಂದು ಶುಭ ಕಾರ್ಯವನ್ನು ಪ್ರಾರಂಭಿಸಿದರೆ ಅದು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಪ್ರತಿ ಮಾಸದಲ್ಲೂ ಅಮೃತ ಸಿದ್ಧಿಯೋಗದ ದಿನ ಪ್ರತಿಯೊಂದು ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡೋರು ಈ ಒಂದು ಶುಭ ದಿನದಂದು ಪ್ರಾರಂಭ ಮಾಡ್ತಾರೆ ಅನ್ನುವ ಒಂದು ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇನ್ನು ಅಮೃತ ಸಿದ್ಧಿಯೋಗದ ಮಹತ್ವವನ್ನು ನಾವು ನೋಡೋದಾದರೆ ಶುಭ ಕಾರ್ಯಗಳಲ್ಲಿ ಅತ್ಯಂತ ಸೂಕ್ತವಾದ ಒಂದು ದಿನ ಅಂತಲೇ ಹೇಳ್ಬೋದು. ಈ ದಿನ ವಿವಾಹ, ಗೃಹ ಪ್ರವೇಶ, ನಾಮಕರಣ, ಉತ್ಸವಗಳು, ವ್ಯವಹಾರ ಆರಂಭ, ಇನ್ನು ಇತರೆ ಮುಂತಾದ ಒಂದು ಶುಭ ಕಾರ್ಯಗಳನ್ನು ಈ ದಿನ ಮಾಡೋದ್ರಿಂದ ಅತ್ಯಂತ ಉತ್ತಮ ಯೋಗದಿಂದ ಕೂಡಿ ಬರುತ್ತದೆ ಮತ್ತು ವ್ಯವಹಾರವನ್ನು ಈ ದಿನ ಪ್ರಾರಂಭಿಸಿದರೆ ಉತ್ತಮ ಲಾಭ ದೊರೆಯುತ್ತದೆ ಅನ್ನುವ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇನ್ನು ಈ ಒಂದು ಅಮೃತ ಸಿದ್ಧಿಯೋಗದಲ್ಲಿ ಜಪ, ತಪ, ದಾನ, ಹೋಮ, ಹವನ ಮುಂತಾದ ಪವಿತ್ರ ಕಾರ್ಯಗಳನ್ನ ಮಾಡೋದ್ರಿಂದ ಅದರಿಂದ ಶುಭ ಫಲ ಹೆಚ್ಚಾಗಿ ಲಭ್ಯವಾಗುತ್ತದೆ ಅನ್ನುವ ಒಂದು ನಂಬಿಕೆಯೂ ಸಹ ಇದೆ. ಇನ್ನು ಅಷ್ಟೇ ಅಲ್ಲದೆ ಆರೋಗ್ಯ ಮತ್ತು ಸಂಪತ್ತು ಸಹ ವೃದ್ಧಿಯಾಗುತ್ತದೆ. ಹಾಗಾಗಿ ಈ ಒಂದು ಅಮೃತ ಸಿದ್ಧಿಯೋಗ ದಿನ ಈ ಒಂದು ಸಂಕಷ್ಟಹರ ಚತುರ್ಥಿ ಬಂದಿರೋದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಈ ವರ್ಷದ ಮೊದಲ ಸಂಕಷ್ಟಹರ ಚತುರ್ಥಿ ಬುಧವಾರ ಬಂದಿರೋದು ಅತ್ಯಂತನೇ ವಿಶೇಷತೆಯಿಂದ ಕೂಡಿದೆ ಸ್ನೇಹಿತರೆ. ಹಾಗಾಗಿ ಬುಧವಾರದ ಸಂಕಷ್ಟಹರ ಚತುರ್ಥಿಯ ಮಹತ್ವವೇನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬುಧವಾರದ ದಿನವು ಬುದ್ಧಿಗೆ ಸಂಬಂಧಪಟ್ಟ ಒಂದು ದಿನ ಆಗಿದೆ. ಹಾಗಾಗಿ ಈ ದಿನ ಗಣೇಶನ ಆರಾಧನೆ ಮಾಡಿದರೆ ಬುದ್ಧಿ, ಜ್ಞಾನ, ವಿವೇಕ ಹೆಚ್ಚಾಗುತ್ತದೆ ಅನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಇನ್ನು ಸಂಕಷ್ಟಗಳ ನಿವಾರಣೆಗಾಗಿ ಈ ದಿನ ವ್ರತ ಆಚರಿಸಿದರೆ ಅದರ ಫಲ ದುಪ್ಪಟ್ಟಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ಈ ದಿನ ಇಡೀ ದಿನ ಉಪವಾಸ ಇದ್ದು ಚಂದ್ರನ ದರ್ಶನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನೈವೇದ್ಯವನ್ನು ಮಾಡಿ ಆಮೇಲೆ ಉಪವಾಸವನ್ನು ಮಾಡಿ ವ್ರತವನ್ನು ಉದ್ಯಾಪನೆ ಮಾಡೋದ್ರಿಂದ ಈ ಒಂದು ಸಂಕಷ್ಟಹರ ಚತುರ್ಥಿಯ ಫಲ ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿ ಮಾಡಿದಂಥ ಫಲ ಈ ಒಂದು ಬುಧವಾರ ದಿವಸ ಅಮೃತ ಸಿದ್ಧಿಯೋಗದಲ್ಲಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿದವರಿಗೆ ಅದರ ಫಲ ಸಿಗುತ್ತದೆ ಅನ್ನುವ ನಂಬಿಕೆ ಇದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಮತ್ತು ಅಮೃತ ಸಿದ್ಧಿಯೋಗದ ಮಹತ್ವವೇನು ಮತ್ತು ಬುಧವಾರ ಸಂಕಷ್ಟಹರ ಚತುರ್ಥಿ ಬಂದರೆ ಅದರ ಒಂದು ಮಹತ್ವ ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಇದೇ ವಿಡಿಯೋದಲ್ಲಿ ನಾನು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ವ್ರತ ಕಥೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಸಂಕಷ್ಟ ಚತುರ್ಥಿಯನ್ನು ಯಾರು ಆಚರಣೆ ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೋ ಅವರು ಬೆಳಗ್ಗೆ ಬೇಗ ಎದ್ದು ಅವರ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಅವತ್ತು ಬೆಳಗ್ಗೆ ಬೇಗ ತಲೆಗೆ ಸ್ನಾನವನ್ನು ಮಾಡಿ ಆನಂತರ ಮನೆ ದೇವರಿಗೆ, ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಇಡೀ ದಿನ ಉಪವಾಸವಿದ್ದು ಸಂಕಲ್ಪ ಸಹಿತವಾಗಿ ಗಣೇಶನನ್ನು ಸಂಕಷ್ಟಹರ ಚತುರ್ಥಿ ದಿನ ಆರಾಧನೆ ಮಾಡಿದರೆ ಅವರ ಸಕಲ ಸಂಕಷ್ಟಗಳು ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಇನ್ನು ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡುವಂಥವರು ಇಡೀ ದಿನ ನಿರಾಹಾರಿಯಾಗಿ ಉಪವಾಸವನ್ನು ಮಾಡಬೇಕು. ಮತ್ತು ಪೂಜೆಗೆ ಅಗತ್ಯವಾಗಿ ನಮಗೆ ಮುಖ್ಯವಾಗಿ ಬೇಕಾದಂಥ ಗರಿಕೆ, ತುಂಬೆ ಹೂವು ಹಾಗೂ ಕೆಂಪು ಕಣಗಲೆ ಹೂವು, ದಾಸವಾಳದ ಹೂಗಳು ಬೇಕಾಗುತ್ತೆ. ಇನ್ನು ನೈವೇದ್ಯಕ್ಕೆ ಮೋದಕ, ಕಡುಬು ಮತ್ತು ಚಂದ್ರನಿಗೆ ಅರ್ಘ್ಯವನ್ನು ಕೊಡೋದಕ್ಕೆ ನಿಂಬೆಹಣ್ಣು ಮತ್ತು ಹಾಲು ಮುಖ್ಯವಾಗಿ ನಮಗೆ ಬೇಕಾಗುತ್ತೆ ಸ್ನೇಹಿತರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪೂಜಾ ಸಮಯದಲ್ಲಿ ವಿಘ್ನವಾಗದಂತೆ ನಾವು ಎಚ್ಚರಿಕೆಯನ್ನು ವಹಿಸಿ ಈ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಇನ್ನು ಈ ಒಂದು ಸಂಕಷ್ಟಹರ ಗಣಪತಿ ವ್ರತವು ಸರ್ವಸಿದ್ಧಿಪ್ರದವಾದ ವ್ರತ ಆಗಿದೆ. ಪ್ರತಿ ತಿಂಗಳ ಶುಕ್ಲ ಚತುರ್ಥಿಯಂದು ಇದನ್ನು ಆಚರಿಸಬೇಕು. ನಾವು ಸಂಕಲ್ಪವನ್ನು ಮಾಡಿಕೊಂಡು ಈ ವ್ರತವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಐದು ಸಂಕಷ್ಟಿ, ಒಂಬತ್ತು ಸಂಕಷ್ಟಹರ ಚತುರ್ಥಿ, ಹನ್ನೊಂದು ಅಥವಾ ಇಪ್ಪತ್ತೊಂದು, ನಿಮ್ಮ ಶಕ್ತಿ ಅನುಸಾರ ನಿಮಗೆ ಎಷ್ಟು ಮಾಡೋದಕ್ಕೆ ಆ ದೇವರು ಶಕ್ತಿ ಕೊಡ್ತಾನಲ್ಲ ಅಷ್ಟು ಸಂಕಷ್ಟಹರ ಚತುರ್ಥಿಗಳನ್ನ ಮಾಡ್ತೀನಿ ಅಂತ ಹೇಳಿ ಬೇಡ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಈ ವ್ರತವನ್ನು ಮಾಡಿದರೆ ನಮ್ಮ ಸಕಲ ಸಂಕಷ್ಟಗಳು ಸಹ ನಿವಾರಣೆಯಾಗುತ್ತೆ. ಉದ್ಯೋಗ, ವಿದ್ಯೆ ವಿದ್ಯೆಯಲ್ಲಿ ಅಭಿವೃದ್ಧಿ ಇಲ್ಲದೆ ಇರೋರು ಎಷ್ಟು ಓದಿದ್ರೂ ನೆನಪಿಗೆ ಬರೋದಿಲ್ಲ. ಪದೇ ಪದೇ ವಿದ್ಯೆ ಒಂದು ವಿಷಯದಲ್ಲಿ ತೊಂದರೆಗಳು ಎದುರಿಸ್ತಿದ್ದವರು ವಿದ್ಯಾರ್ಥಿಗಳು ಈ ವ್ರತವನ್ನು ಮಾಡಿದರೆ ಅವರ ವಿದ್ಯೆಯಲ್ಲಿ ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ. ಇನ್ನು ಮದುವೆ ವಿಳಂಬ ಅನ್ನೋರು ಮತ್ತು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅನ್ನೋರು ಈ ಒಂದು ವ್ರತವನ್ನು ಮಾಡಿದ್ರೆ ಅದರ ಪೂಜಾ ಫಲ ಬೇಗನೆ ಸಿಗುತ್ತೆ ಸ್ನೇಹಿತರೆ. ಇನ್ನು ಈ ವ್ರತ ಮಾಡೋದಕ್ಕೆ ನಮಗೆ ಮುಖ್ಯವಾಗಿ ಗಣಪತಿ ಫೋಟೋ ಅಥವಾ ಗಣಪತಿ ವಿಗ್ರಹ ಬೇಕು. ಅದಾದ ನಂತರ ನಮಗೆ ಬಾಳೆಹಣ್ಣು ಮತ್ತು ಇನ್ನಿತರ ನಿಮ್ಮ ಶಕ್ತಿ ಅನುಸಾರ ಹಣ್ಣುಗಳನ್ನ ಇಡ್ಬೋದು. ಒಂದು ತೆಂಗಿನಕಾಯಿ ಬೇಕೇ ಬೇಕು ಮತ್ತು ಧೂಪ, ದೀಪ ಮತ್ತು ನೈವೇದ್ಯಕ್ಕೆ ಮೋದಕ ಮತ್ತು ಅನ್ನ, ಪಾಯಸ, ಕಡುಬು ಈ ರೀತಿಯಾಗಿ ನಿಮ್ಮ ಶಕ್ತಿ ಅನುಸಾರ ನೀವು ಮಾಡಿ ನೈವೇದ್ಯವನ್ನು ಮಾಡ್ಬೋದು ಸ್ನೇಹಿತರೆ. ಅದರಲ್ಲೂ ಚೈತ್ರ ಮಾಸದಲ್ಲಿ ಬರುವ ವಿಕಟ ಸಂಕಟಹರ ಗಣಪತಿಯ ವ್ರತವನ್ನು ನಾವು ಆಚರಿಸೋದ್ರಿಂದ ನಮ್ಮ ಸಕಲ ವಿಕಟ ಸಂಕಟಗಳು ಸಹ ನಿವಾರಣೆ ಆಗ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ನಾನು ಮುಂದಿನ ವಿಡಿಯೋದಲ್ಲಿ ಈ ಒಂದು ಸಂಕಷ್ಟಹರ ಚತುರ್ಥಿಯ ಪೂರ್ವದ ಕತೆ ಮತ್ತು ಚೈತ್ರ ಮಾಸದ ಅತ್ಯಂತ ವಿಶೇಷವಾದ ಪಾರ್ವತಿ ಮತ್ತು ಮಹಾಗಣಪತಿ ಮಧ್ಯೆ ನಡೆದಂಥ ಸಂವಾದದ ಕಥೆಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ, ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಅದರ ಒಂದು ಪೂರ್ವದ ಕತೆ ಮತ್ತು ಚಂದ್ರೋದಯದ ಸಮಯವೇನು, ಚಂದ್ರಾರ್ಘ್ಯವನ್ನು ಕೊಡಬೇಕಾದಾಗ ನಾವು ಪಠಿಸಬೇಕಾದಂಥ ಒಂದು ಮಂತ್ರ ಯಾವುದು ಮತ್ತು ನಾಳೆ ಈ ಸಂಕಷ್ಟಹರ ಚತುರ್ಥಿಗೆ ಯಾವ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು ಮತ್ತು ಈ ವ್ರತದ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.